ಮತ್ತೆ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತು ನಾನು ಈಶ್ವರಮಂಗಲದಲ್ಲಿ ಶ್ರೀಕುಮಾರ್ ಡಾಕ್ಟರ್ ಅವರ ಕೃಷಿ ತೋಟದಲ್ಲಿದ್ದೇನೆ ಸ್ನೇಹಿತರೆ. ಇಲ್ಲಿ ಈಗ ನಾವು ನೋಡ್ತಾ ಇರುವ ಹಾಗೇನೆ ಒಂದು 2000ಕ್ಕಿಂತಲೂ ಅಧಿಕ Pineapple ನ ಗಿಡಗಳುಂಟು. ನಾವು ನಮ್ಮ ಕೃಷಿ ತೋಟದಲ್ಲಿ 1, 2, 4, 10 Pineapple ನ ಗಿಡ ನೆಟ್ಟರೇನೆ ಅದು ಉಳಿಯುವುದಿಲ್ಲ. ಹೆಗ್ಗಣಗಳು, ಹಂದಿ ಬಂದು ಅದನ್ನು ತಿಂದು ಹಾಳು ಮಾಡ್ತದೆ. ಡಾಕ್ಟರು ಹೇಗೆ 2000 Pineapple ನ ಗಿಡಗಳನ್ನು ನೆಟ್ಟಿದ್ದಾರೆ ಅನ್ನುವ ಒಂದು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಮತ್ತೆ ಇದು ಎಂತ ಡಾಕ್ಟ್ರೆ?
ಇದೊಂದು Pineapple.
Pineapple.
ಹೌದು, ಈಗ ಸ್ವಲ್ಪ ಕಾಡು ವೀಡು ಬಂದಿದೆ.
ಹಾಂ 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 ಹಾಂ
ಇಲ್ಲಿ ನಮಗೆ ನಾವೊಂದು 2000 Pineapple ಗಿಡಗಳನ್ನು ನಟ್ಟಿದ್ದೇವೆ.
2000.
ಹಾಂ,
ಹಾಂ ಹಾಂ ಹಾಂ. ಇದರಲ್ಲಿ ಯಾವುದೆಲ್ಲ ಜಾತಿ? ಬೇರೆ ಬೇರೆ
ಒಂದೇ ಜಾತಿ ಅಲ್ಲ, ಇದೆಲ್ಲ ಸಾಗರದಿಂದ, ಶಿವಮೊಗ್ಗ ಸಾಗರದಿಂದ ತಂದದ್ದು ನಾವು.
ಹಾಂ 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 ಹಾಂ
ಒಳ್ಳೆ ಉರುಟು ಜಾತಿ, ದೊಡ್ಡದು. ದೊಡ್ಡ ಹಣ್ಣು ಸಾಧಾರಣ 2.7 kg ವರೆಗೆ ಬಂದಿದೆ.
2.7 kg.
7 kg. ಸಣ್ಣದು 1 kg ಅಷ್ಟು ಬಂದಿದೆ.
ಹಾಂ ಹಾಂ ಹಾಂ
ಹಾಗೆ ನಾವು ಸುಮಾರು 1000 ಹಣ್ಣು ಈ ವರ್ಷ ಕೊಟ್ಟೆವು, ಮಾರಾಟ ಮಾಡಿದೆವು.
ಹಾಂ
ಸ್ವಲ್ಪವನ್ನು ಒಣಗಿಸಿದೆವು, ಸ್ವಲ್ಪ ಜ್ಯೂಸ್ ಮಾಡಿದೆವು, ಜಾಮ್ ಮಾಡಿದೆವು, ಹಾಗೆ ಬೇರೆ ಬೇರೆ ತಯಾರು ಮಾಡಿದ್ದೇವೆ.
ಹಾಂ ಹಾಂ ಹಾಂ. ಹೌದು. ಜಾಮ್ ಮಾಡೋದು ಹೇಗೆ?
ಜಾಮ್ ಮಾಡೋದು ಹಣ್ಣನ್ನು ಕೊಚ್ಚುವುದು, ಬೇಯಿಸುವುದು, ಸ್ವಲ್ಪ ಸಕ್ಕರೆ ಹಾಕುವುದು, ಬೇಯಿಸುವುದು ಅಷ್ಟೇ, ಬೇರೆ ಏನಿಲ್ಲ.
ಹಾಂ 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 ಅಷ್ಟೇ. ಇದೆಷ್ಟು ವರ್ಷ ಆಯಿತು ಡಾಕ್ಟ್ರೆ ಇಲ್ಲಿ ನೆಟ್ಟು?
2 ವರ್ಷ
2 ವರ್ಷ. ಇದರ ಮೈಂಟೆನೆನ್ಸ್ ಎಲ್ಲ ಹೇಗೆ?
ಮೇಂಟೆನೆನ್ಸ್ ಸಹ ಕಳೆ ಎಲ್ಲ ತೆಗಿಬೇಕಾಗ್ತದೆ.
ಹಾಂ.
ಮತ್ತು ಗೊಬ್ಬರ ಕೊಡಬೇಕು ಸ್ವಲ್ಪ.
ಎಂತ ಗೊಬ್ಬರ?
ಇದಕ್ಕೆ ನಾನು ಸ್ವಲ್ಪ ಎರೆ ಗೊಬ್ಬರ ಮತ್ತು ಸುಡುಮಣ್ಣು, ಎರೆಹುಳಿನ ಗೊಬ್ಬರ ಮತ್ತು ಸುಡುಮಣ್ಣು ಹಾಗೆ ಕೊಟ್ಟಿದ್ದೇನೆ.
ಹಾಂ ಹಾಂ. ಎರೆ ಗೊಬ್ಬರ ಅಂದರೆ ಎರೆಹುಳು ಗೊಬ್ಬರ. ಹಾಂ ಹಾಂ ಹಾಂ
ಮತ್ತು ಬೇರೆ ವಿಶೇಷ ಆಗಿ ನಾನು ಕೇಳಿ ಕೊಡಲಿಲ್ಲ. ಸುಡುಮಣ್ಣು ಗೊಬ್ಬರವೇ ಕೊಟ್ಟಿದ್ದು.
ಹಾಂ.
ಇದು ಬರ್ತೇ ಬರ್ತೇ 2 ಫೀಟು 1 ಫೀಟಿಗೆ 1.5 ಫೀಟಿಗೆ ನಟ್ಟಿದ್ದೇನೆ ನಾನು.
ಇದರಲ್ಲಿ ಪಿಲ್ಲೆಲ್ಲ ಬರ್ತದಲ್ವ? ಹಾಂ, ಇದು ಏನೆಲ್ಲ ಇದೇ ಜಾತಿಯಾ?
ಹೌದೌದು, ಇದೀಗ ಕೊನೆಗೆ ಸಿಕ್ಕಿದ್ದು. ಹಾಳಾದ್ದನ್ನು ಇಲ್ಲಿಟ್ಟು ಹೋಗಿದ್ದಾರೆ.
ಹಾಂ ಹಾಂ ಹಾಂ. ಅದೇ ಅದೇ ಅದೇ. ಹಳದಿಯಾ ಕೆಂಪ?
ಇದು ಹಳದಿ.
ಹಳದಿ ಅಲ್ಲ?
ಕೆಂಪು Pineapple ನಿಮಗೆ ಏನಂತ ಮಾಡಿ ಕೊಡುದು. ಕೆಂಪು Pineapple ಒಂದು ಗಿಡಕ್ಕೆ 1000 ರೂಪಾಯಿ. ನನ್ನಲ್ಲಿ ಉಂಟು ಗಿಡ ತೋರಿಸ್ತೇನೆ ನಾನು.
ಹಾಂ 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 ಹಾಂ.
ಕೆಂಪು, ಹಾಂ, ರೆಡ್ Pineapple ಅಂತ ಉಂಟು.
ಫುಲ್ ಕೆಂಪು.
ನಾನು ತಂದಿದ್ದೇನೆ ಒಂದು ಗಿಡ, ನಿಮಗೆ ತೋರಿಸುವ ನಾನು ಬೇಕಿದ್ದೆ.
ಕಾಸ್ಟ್ಲಿ, ಭಯಂಕರ ಕಾಸ್ಟ್ಲಿ ಅದು.
ಹಾಂ, ಒಂದು ಗಿಡಕ್ಕೆ 1000 ರೂಪಾಯಿ ಈಗ.
ಹಾಂ ಹಾಂ ಹಾಂ.
ಅದಿಲ್ಲ, ಎಲ್ಲರೂ ಕೊಡುದಿದ್ದೇನೆ ಹಳದಿಯನ್ನೇ ಈಗ.
ಹಳದಿ, ಅದೇ ಅದೇ.
ಬೇರೆ ಉರುಟು ಜಾತಿ, ಉದ್ದ ಜಾತಿ ಅಲ್ಲ ಇದು.
ಹೌದು, ಉರುಟು ಜಾತಿ.
ಭಾಳ ಟೇಸ್ಟ್ ಇದೆ. ಈಗ ಸಲ ಸ್ವಲ್ಪ ಬಲ್ಲೆ ಬಂತು, ಇನ್ನು ಬಲ್ಲೆ ತೆಗಿಸ್ಬೇಕು ಒಂದ್ಸಲ.
ಹೌದು,
ವೀಡಿದ ಕಟ್ ಮಾಡೋದು ದೊಡ್ಡ ಸಮಸ್ಯೆ. ಒಂದು 2 ಸಲ 3 ಸಲ ತೆಗಿಬೇಕಾಗ್ತದೆ ವರ್ಷಕ್ಕೆ.
ಸಮಸ್ಯೆ. ನೀವು ಇಷ್ಟು ಹತ್ರ ಹತ್ರ ನೆಟ್ಟಿದ್ದೀರಲ್ಲ, ಯಾಕೆ ಡಾಕ್ಟ್ರೆ?
ಹಾಂ, ಇದು ನೆಟ್ಟದ್ದು, ಇದೊಂದು ಸೈಂಟಿಫಿಕ್.
ಹಾಂ
ಇದಕ್ಕೆ ಹೊರಗಿಂದ ಬಾರದಾಗೆ ನೋಡಿ, ನಾವು ತಂತಿಯನ್ನು ಕಟ್ಟಿದ್ದೇವೆ, ಸುತ್ತಲೂ ತಂತಿ ಕಟ್ಟಿದ್ದೇವೆ.
ಹಾಂ, ಸೈಡ್ ಬರೋದಾಗೆ.
ಯಾವ ಬಾರದಾಗೆ, ತಂತಿಯಿಂದ ಬೇರೆ ಪ್ರಾಣಿಗಳ ಬಾರದಾಗೆ.
ಹಾಂ ಹಾಂ
ಒಳಗೆ ಒಂದು ಸಲ ಪ್ರಾಣಿ ಹೋದರೆ ಅದಕ್ಕೆ ಹೊರಗೆ ಬರಲಿಕ್ಕೆ ಕೂಡುದಿಲ್ಲ, ಅಷ್ಟು ಕಂತಿಕೊಳ್ತದೆ.
ಹಾಂ ಹಾಂ
ಆ ಇದಕ್ಕೆ ಬಗ್ಗೆ ಹತ್ತಿರ ನೋಡಿ, 2 ಫೀಟು 1.5 ಫೀಟಿಗೆ ನಟ್ಟಿದ್ದೇವೆ.
ಹಾಂ
ಒಳಗೆ ಒಂದು ಅಳಿಲು ಹೋದ ಕೂಡ ಅದಕ್ಕೆ ಬರಲಿಕ್ಕೆ, ಜೀವದಲ್ಲಿ ಬರಲಿಕ್ಕೆ ಕಷ್ಟ ಆಗ್ತದೆ.
ಹಾಂ ಹಾಂ
ಯಾವ ಪ್ರಾಣಿಗಳು ಒಳಗೆ ಹೋಗುವುದಿಲ್ಲ. ಆದ ಕಾರಣ ನಾವು ಹತ್ತಿರ ಹತ್ತಿರ ನೆಟ್ಟದ್ದು.
ಹಾಂ. ಅಂದರೆ ನಾವು ಓಪನ್ ನೆಟ್ಟರೆ ಯಾವುದು ಕೂಡ ಸಿಗುದಿಲ್ಲ ನಮಗೆ.
ದೂರ ದೂರ ನೆಟ್ಟರೆ ಅದಕ್ಕೆ ಪ್ರಾಣಿಗಳ ಹಾವಳಿ ಜಾಸ್ತಿ.
ಹೌದು.
ತಂತಿ ಕಟ್ಟಿದ್ದೇವೆ, ಸರಿಗೆ ಕಟ್ಟಿದ್ದೇವೆ.
ಹಾಂ ಹಾಂ. ಹೌದು.
ಹೊರಗಿನ ಪ್ರಾಣಿಗಳು ಅಟ್ಯಾಕ್ ಆಗುವುದಿಲ್ಲ.
ಪ್ರಾಣಿಗಳು. ಹಾಂ, ಹಾವು ಏನಾದರೂ ಹೋಗ್ಬೋದಾ?
ಹಾವೆಲ್ಲರಿಗೂ ಸಾಕು, ನಾವು ಎಂತ ಮಾಡುದು, ಹಾವೆಲ್ಲ ಕಡೆಯಲ್ಲಿ ಇರ್ತದೆ.
ಹೌದು ಹೌದು, ಅದಾದರೆ ಹೋಗ್ತದೆ ಬರ್ತದೆ.
ಅದು ಕೂಡ ಹೆಚ್ಚು ಹೋಗ್ಲಿಕ್ಕಿಲ್ಲ ಇದಕ್ಕೆ. ಇದರ ಮಧ್ಯದಲ್ಲಿ ಈ ಮುಳ್ಳಿದ್ದ ಕಾರಣ.
ಅದೇ ಅದೇ ಅದೇ.
ಹಾಗೆ
ಇದಕ್ಕೆ ಬೇರೆ ಮದ್ದು ಸಿಂಪಡಣೆ ಎಲ್ಲ ಏನಿಲ್ಲ.
ಇಲ್ಲ, ಏನು ಮಾಡಲಿಲ್ಲ ನಾವು. ನಾವು ನ್ಯಾಚುರಲ್ ಆಗಿ ಬೆಳೆಸಿದ್ದು.
ಹಾಂ
ನೋಡಿ, ನ್ಯಾಚುರಲ್ ಆಗಿ ಬೆಳೆಸಿದ್ರೆ ಸ್ವಲ್ಪ ಸಮಸ್ಯೆ ಉಂಟು ನಮಗೆ.
ಹಾಂ
ವರ್ಷ ಹಣ್ಣಾದ್ದು ಮಳೆಗಾಲ ಬಂದ ಮೇಲೆ ತುಂಬ ಹಣ್ಣಾಯಿತು.
ಹೌದು.
ಸುರುವಿಗೆ ತುಂಬ ರೇಟ್ ಇತ್ತು, 50 ರೂಪಾಯಿಗೆ ಮಾರಾಟ ಮಾಡಿದ್ದೇವೆ.
ಹಾಂ ಹಾಂ
ಸ್ವಲ್ಪ ಮಳೆ ಬರುವಾಗ 40 ರೂಪಾಯಿ ಆಯಿತು, 30 ರೂಪಾಯಿ ಆಯಿತು, ಮತ್ತು 20 ರೂಪಾಯಿಗೂ ಕೊಡಬೇಕಾಗಿ ಬಂತು.
ಹಾಂ ಹಾಂ ಹೌದು.
ಅದರ ಬದಲು ನಾವು ಹಾರ್ಮೋನ್ ಹಾಕಿ ಒಮ್ಮೆ ಹಣ್ಣು ಬರುವಾಗ ಮಾಡಿದರೆ ನಮಗೆ 50 ರೂಪಾಯಿ ಸಿಗ್ತಿತ್ತು.
ಹಾಂ ಸಿಗ್ತಿತ್ತು.
ನಾವು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ನಾವು ಕಷ್ಟಪಡೋದು, ನಮಗೆ ರೇಟ್ ಸಿಕ್ಕೋದು ಸ್ವಲ್ಪ ಕಡಿಮೆ.
ಹಾಂ
ಎವರೇಜ್ ಒಂದು 30 ರೂಪಾಯಿ ಬಂತು ನಮಗೆ, ತೊಂದರೆ ಇಲ್ಲ.
ಹೌದು
60, 50, 40, 30 ಹೀಗೆ ಸೇಲ್ ಮಾಡಿದ್ದೇವೆ.
ಹೌದು
20ರವರೆಗೆ ಸೇಲ್ ಮಾಡಿದ್ದೇವೆ ನಾವು. ಹಾಗೆ ಆದ ಕಾರಣ ಕಮರ್ಷಿಯಲ್ ಮಾಡುವವರು ಹಾರ್ಮೋನ್ ಹಾಕ್ತಾರೆ, ನಾವು ಕಮರ್ಷಿಯಲ್ ಮಾಡಿದ್ದು ಹೌದು, ಅದೇ ನಾವು ಬೆಳೆಸಿದ್ದು ಆರ್ಗ್ಯಾನಿಕ್ ಅಂತ.
ಹಾಕ್ತಾರೆ. ಹೌದು. ಆರ್ಗ್ಯಾನಿಕ್.
ಮತ್ತು ಆರ್ಗ್ಯಾನಿಕ್ ಆಗಿ ಬೈ ಮಾಡುವವರು ಇದ್ದಾರೆ ಪುತ್ತೂರಲ್ಲಿ, ಅವರಿಗೆ ನಾವು ಕೊಟ್ಟಿದ್ದೇವೆ.
ಹೌದು. ಏಕೆ ಮರಿಕೆಯವರು.
ಮರಿಕೆ ಅವರು ನಮ್ಮಲ್ಲಿಂದ ಕೊಂಡೋಗಿ ಒಂದು ಇದು ಆರ್ಗ್ಯಾನಿಕ್ ನೋಡಿ, ಪುತ್ತೂರಿನ ಹಲಸು ಮೇಳ ಇರ್ಬೋದು, ಮಂಗಳೂರಿನ ಹಲಸು ಮೇಳ ಇರ್ಬೋದು, ಅದೆಲ್ಲ ಈ ಸಲ ಮಾರಾಟ ಆದ Pineapple ಎಲ್ಲ ನಮ್ಮದೇ ಇಲ್ಲಿ ಇದೆ, ನೀವು ನೋಡಿರ್ಬೋದು ಅಲ್ಲಿ ಕೂಡ.
ಹೌದು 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 ಹೌದು. ಹಾಂ ಹಾಂ ಇಲ್ಲಿ ಅದೇ. ಹಾಂ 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 ಹೌದು ಹೌದು.
ಅದೆಲ್ಲ ನಮ್ಮದು ಆರ್ಗ್ಯಾನಿಕ್ ಆಗಿ ಬೆಳೆದದ್ದು. ಮತ್ತು ನಮ್ಮ ನೆಂಟರ ಬೈಕಲ್ಲಿ ಕೆಲವು ಫಂಕ್ಷನ್ ಆಗುವಾಗ ಅದೆಲ್ಲ ಕೊಟ್ಟಿದ್ದೇವೆ ನಾವು.
ಹಾಂ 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 ಹೌದು
ಇದರಿಂದ ಪಾಯಸ ಮಾಡ್ತಾರೆ.
ಹೌದು.
ನನ್ನ ಮಗನ ಮದುವೆ ಹಾಗೆ ನಾವು ಪಾಯಸ ಮಾಡಿದ್ದೆವು.
ಹಾಂ ಹಾಂ ಸೂಪರ್ ಆಗ್ತದೆ ಇದು.
ಹಾಗೆ ಇದು Pineapple ಇಂದ ಬೇರೆ ಶೀರ ಎಲ್ಲ ಮಾಡುವ ಹಾಕ್ತಾರೆ, ಬೇರೆ ಬೇರೆ ತಿಂಡಿಗಳನ್ನು ಮಾಡ್ತಾರೆ, ಕರಿ ಮಾಡ್ತಾರೆ, ಅಂಥವರೆಲ್ಲ ಕೊಂಡೊಯ್ದೆ.
ಹೌದು. ಹಾಂ ಹಾಂ
ಇದನ್ನು ತಿನ್ನುವ ಅಭ್ಯಾಸ ಏನು ಜನರು ರೂಢಿಸಿಕೊಳ್ಬೇಕು.
ಕೆಲವರಿಗೆ ಇದು ತಿಂದರೆ ಈ ಹೊಟ್ಟೆ ಸಮಸ್ಯೆ ಇರುವವರಿಗೆಲ್ಲ ಸ್ವಲ್ಪ ಎಲರ್ಜಿ.
ಎಲರ್ಜಿ ಆಗ್ತದೆ. ಹೌದು, ಕೆಲವರಿಗೆ ಎಲರ್ಜಿ ಆಗ್ತದೆ, ಕೆಲವರಿಗೆ ತುರಿಸ್ತದೆ.
ಹಾಂ ಹಾಂ
ಆದರೆ ಆಗುವವರಿಗೆ ಭಾರಿ ಒಳ್ಳೆಯದು. ಇದಕ್ಕೊಂದು ಸಣ್ಣ ಕಿವಿ ಮಾತು ನಾನು ಹೇಳ್ತೇನೆ.
ಹಾಂ ಹಾಂ
Pineapple ಒಂದು ಡಯೂರೆಟಿಕ್, ಯೂರಿನನ್ನು ಚೆನ್ನಾಗಿ ಹೋಗಲಿಕ್ಕೆ ಮಾಡ್ತದೆ.
ಹಾಂ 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 ಹಾಂ
ಮೂತ್ರಕೋಶದಲ್ಲಿ ಕಲ್ಲಿದ್ದರೆ ಆ ಕಲ್ಲು ಹೊರಗೆ ಹೋಗಲಿಕ್ಕೆ ಸಹಾಯಕ ಆಗ್ತದೆ. ಆಯುರ್ವೇದ ಗ್ರಂಥದಲ್ಲಿ ಹೇಳಿದ್ದಾರೆ ಸಹಸ್ರಾಕ್ಷ ಅಂತ ಹೆಸರಿಕೆ.
ಹಾಂ ಹಾಂ
ಸಹಸ್ರ ಅಕ್ಷ ಅಂದರೆ 1000 ಕಣ್ಣಿರುವಂಥದ್ದು ಅಂತ ಕಾಣ್ತಾ ಇಲ್ಲ ಕಣ್ಣು ಸಾವಿರ.
ಹಾಂ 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 ಹೌದು ಹೌದು.
ಹಾಗೆ ಅದಕ್ಕೆ ಸಹಸ್ರಾಕ್ಷವನ್ನು ಮೂತ್ರಾವರೋಧದಲ್ಲಿ, ಮೂತ್ರದಲ್ಲಿ ಅಶ್ಮರಿ ಅಂತ ಹೇಳ್ತಾರೆ ಕಲ್ಲು, ಅದಿರುವಾಗ ಔಷಧವಾಗಿ ಹೇಳಿದ್ದಾರೆ ಅದರ ಜ್ಯೂಸನ್ನು ಕುಡಿಲಿಕ್ಕೆ.
ಹಾಂ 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 ಹಾಂ
ಆದ ಕಾರಣ ಯಾರು ಕೂಡ ಮೂತ್ರದ ಕಲ್ಲಿದ್ದವರು ಖಂಡಿತವಾಗಿ Pineapple ಜ್ಯೂಸ್ ಕುಡೀರಿ, ಬಹಳ ಒಳ್ಳೆಯದು.
ಇದಕ್ಕೆ ಹಾಂ ಹಾಂ
ಫ್ರೆಶ್ Pineapple ಜ್ಯೂಸ್ ಕುಡೀರಿ ಒಂದೊಂದು ಗ್ಲಾಸ್ ದಿನ.
ಅದರ ಹುಳಿ ಅಂಶ ತೆಗಿಲಿಕ್ಕೆ ಏನಾದರೂ?
ಹುಳಿ ಅಂಶದ ಇಡೀ ಸಕ್ಕರೆ ಹಾಕೋದು, ಬೇರೆ ಎಂತ ಇಲ್ಲ, ಸಕ್ಕರೆ ನಡಬಾರ್ದು.
ಹಾಂ ಹಾಂ ಅಷ್ಟೇ ಅಷ್ಟೇ.
ಹಾಗೆ
ಕೆಲಸ ಹೇಗೆ ಡಾಕ್ಟ್ರೆ? ಅಂದರೆ ಇವತ್ತು ಫಾರ್ಮಿಂಗ್ ಮಾಡುವವರು ಯಾವ ಥರ ಇದರ?
ಹಾಂ, ಸುರುವಿಗೆ ಭೂಮಿಯನ್ನು ಸಮತಟ್ಟು ಮಾಡುವುದು, ಮತ್ತು ಫರೋಸ್ ಆ್ಯಂಡ್ ರಿಡ್ಜಸ್ ಅಂದರೆ ಸಾಲು ಮಾಡುವುದು, ಎತ್ತರ ಸಾಲು, ತಗ್ಗು ಮತ್ತೆ ಎತ್ತರ ಮಾಡುವುದು.
ಹಾಂ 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 ಗುಪ್ಪೆ ಗುಪ್ಪೆ ಥರ.
ಎತ್ತರ ಸಾಲಿನಲ್ಲಿ ಇಟ್ಟುಕೊಂಡು ಹೋಗುವುದು ಒಂದೊಂದು ಗುಪ್ಪೆ ಗುಪ್ಪೆಗೆ 2-2 ಫೀಟ್ ದೂರಕ್ಕೆ ಒಂದೊಂದು ಇಡುವುದು.
ಹಾಂ ಹಾಂ
ಸಾಲಿಂದ ಸಾಲಿಗೆ 2 ಫೀಟ್ ಇಟ್ಟರೆ ಗಿಡದಿಂದ ಗಿಡಕ್ಕೆ 1.5 ಫೀಟ್ ಸಾಕು, 2 ಫೀಟ್ 1.5 ಫೀಟ್ ಅಷ್ಟೇ ಸಾಕು.
ಹಾಂ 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 ಹಾಂ
ಹಾಗೆ ನಡ್ತಾ ಹೋಗುದು. ನೆಡುವಾಗಲೂ ಗೊಬ್ಬರ ಕೊಡಬೇಕು, ಮತ್ತೆ ಬಂದಾಗಿ ವೀಡ್ಸ್ ತೆಗಿಬೇಕು, ಕಳೆ ತೆಗೆಯುವುದು ಕೆಲಸ. ಮತ್ತು 15 ದಿವಸಕ್ಕೊಂದು ನೀರು, ಹೌದು, ಬೇರೆ ಬೇಡ.
ಹಾಂ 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 15 ದಿವಸಕ್ಕೆ.
ಸ್ಪ್ರಿಂಕ್ಲರ್ ಹಾಕಿಬಿಟ್ರೆ ಭಾರಿ ಒಳ್ಳೆಯದು.
ಹೌದು. ಒಂದು ವರ್ಷದಲ್ಲಿ ಬರ್ತದಾ?
ಒಂದೇ ವರ್ಷದಲ್ಲಿ ಬರ್ತದೆ.
ಒಂದೇ ವರ್ಷ.
ಎರಡನೇ ವರ್ಷಕ್ಕೆ ಅದರ ಕೂಳೆ ಬೆಳೆ ಸಕ್ಕರೆಯಿಂದ ಮತ್ತೆ ಬರ್ತದೆ.
ಹಾಂ
ಈ ವರ್ಷ ನಾನೇನು ಮಾಡಲಿಕ್ಕಿಲ್ಲ, 2 ಸಲ ಗೊಬ್ಬರ ಸ್ವಲ್ಪ ಕೊಟ್ಟರೆ ಆಯಿತು, ಸ್ವಲ್ಪ ನೀರು ಕೊಟ್ಟರೆ ಬರ್ತದೆ ಈ ವರ್ಷ.
ಹಾಂ ಹಾಂ
ಈ ವರ್ಷ ಖರ್ಚಿಲ್ಲ ನನಗೆ, ಕಳೆದ ವರ್ಷ ಮಾತ್ರ ಖರ್ಚಾಗಿದೆ ಸುಮಾರು 2000 ಗಿಡ ತಂದಿದ್ದೇನೆ, ಒಂದು ಗಿಡಕ್ಕೆ 5 ರೂಪಾಯಿ ಕೊಟ್ಟಿದ್ದೇನೆ.
ಬರ್ತದೆ. ಹೌದು ಹೌದೌದು. ಎಲ್ಲಿಂದ ತಂದದ್ದು?
ನಾನು ಶಿವಮೊಗ್ಗ ಸಾಗರದಿಂದ ತಂದದ್ದು.
ಶಿವಮೊಗ್ಗ. ಅಲ್ಲಿ ಹೇಗೆ ಒಳ್ಳೆ ಇದು?
ಅಲ್ಲಿ ತುಂಬ ಬೆಳೆಸುವವರಿದ್ದಾರೆ, ಅಲ್ಲಿ ನಮ್ಮ ಮಿತ್ರರಿದ್ದಾರೆ ಒಬ್ಬರು, ನಾಗೇಂದ್ರ ಸಾಗರ್ ಅಂತ.
ಹಾಂ ಹಾಂ ಹ್ಞೂ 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 ಹಾಗೆ
ಅವರು ಈ ಗಿಡಗಳನ್ನು ಕಲೆಕ್ಟ್ ಮಾಡಿ ನಮಗೆ ಕೊಟ್ಟದ್ದು.
ಅದೇ.
ಇದರ ತುದಿಗಳೆಲ್ಲ ನಾನೊಂದು 2000 Pineapple ನೆಟ್ಟು ಮಾಡಿದ್ದೇನೆ.
ಹಾಂ ಹಾಂ ಮೇಲೆ ಬೇರೆನೆ.
ನಾನು ತೋರಿಸುವ ನಿಮಗೆ. ಇದು ಈ ವರ್ಷ ಕಟಾವು ಮಾಡಿದ ಸ್ವಲ್ಪ Pineapple ನಾವು ಜಾಮು, ಸ್ವಲ್ಪ Pineapple ಡ್ರೈ ಎಲ್ಲ ಮಾಡಿದ್ದೀವಿ.
ಹಾ ಹಾ
ಅದು Pineapple ತೋರಿಸುವ ನಾನು ನಿಮಗೆ.
ಅಂದ್ರೆ ಜಾಮೂನ್ ಎಲ್ಲ ಮಾಡ್ಲಿಕ್ಕೆ ಆಗ್ತದಾ?
ಬಹಳ ಚೆನ್ನಾಗಿದೆ, ಮಾಡಲಿಕ್ಕೆ ಆಗ್ತದೆ.
ಹಾ ಹಾ ಹಾ
ಮತ್ತು Pineapple ನಾವು ಡ್ರೈ Pineapple ಮಾಡ್ತೇವೆ.
ಹಾ. ಈಗ ಎಲ್ಲರಿಗೂ ಸಹಜವಾಗಿ ಬರುವಂಥ ಒಂದೇ ಒಂದು ಪ್ರಶ್ನೆ ಅಂತ ಹೇಳಿದರೆ, Pineapple ಈ ಥರ ನೆಟ್ಟರೆ ಕಟಾವು ಮಾಡೋದು ಯಾವ ರೀತಿ, ಕೊಯ್ಯುವುದು ಯಾವ ರೀತಿ ಅನ್ನೋ ಒಂದು ಪ್ರಶ್ನೆ ಬಂದೇ ಬರ್ತದೆ. ಶಿವಕುಮಾರ್ ಡಾಕ್ಟರ್ ಅದನ್ನು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆದರೆ ವಿಡಿಯೋದಲ್ಲಿ ಕಟ್ಟಾಗಿದೆ. ಇದನ್ನು ಕಟಾವು ಮಾಡುವಂಥ ಪ್ರೊಸೀಜರ್ ಯಾವ ಥರ ಅಂತ ಹೇಳಿದರೆ, ಕಟಾವು ಮಾಡುವಂಥ ಸಂದರ್ಭದಲ್ಲಿ ಜೀನ್ಸ್ ಪ್ಯಾಂಟ್ ಹಾಕಿಕೊಂಡು, ಕಾಲಿಗೆ ಬೂಟ್ಸ್ ಹಾಕಿಕೊಂಡು, ಕೈಗೆ ಗ್ಲೌಸ್ ಎಲ್ಲ ಹಾಕಿಕೊಂಡು, ಕತ್ತಿ ಹಿಡಿದುಕೊಂಡು ಹೋಗಿ ಅದನ್ನು ಕಟಾವು ಮಾಡುವಂಥದ್ದು.
ಕೆಂಪು Pineapple ರೆಡ್ ಒಂದು ಗಿಡಕ್ಕೆ 1000 ರೂಪಾಯಿಗೆ.
ಡಾಕ್ಟ್ರ ಈ Pineapple ಒಂದು ಕೃಷಿ ತೋಟವನ್ನೇ ನೋಡಲಿಕ್ಕೆ ಬಹಳ ಚಂದ, ಎಷ್ಟು ಅದ್ಭುತವಾಗಿ ಉಂಟು. ಹಾಗಾದರೆ ಡಾಕ್ಟ್ರ ಈ Pineapple ಒಂದು ಕೃಷಿ ತೋಟದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇವತ್ತಿನ ಈ Pineapple ಕೃಷಿ ತೋಟದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.